Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಪಿಐ ಸಜೀವ ದಹನ ಪ್ರಕರಣ ಟಿವಿ ಫೈವ್ಗೆ ಧಾರವಾಡ ಎಸ್ಪಿ ಗುಂಜನ್ ಆರ್ಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಿನ್ನೆ ರಾತ್ರಿ ಏಳು ಮೂವತ್ತರ ಸಮಯದಲ್ಲಿ ಈ ಘಟನೆ ನಡೆದಿದೆ. ಅಪಘಾತದ ಬಗ್ಗೆ ತನಿಖೆ ಮಾಡ್ತಾ ಇದ್ದೇವೆ. ಸಾಲಿಮಠರು ದಕ್ಷ ಹಾಗೆ ಪ್ರಾಮಾಣಿಕ ಅಧಿಕಾರಿಯಾಗಿದ್ರು. ಎಸ್ ಪಿ ಗುಂಜನ್ ಆರ್ಯ ಅವರು ಅವ್ರ ಬಗ್ಗೆ ಮಾತಾಡಿದ್ದಾರೆ, ಹಾಡಿ ಹೊಗಳಿದ್ದಾರೆ, ಘಟನೆ ಬಗ್ಗೆ ವಿವರಿಸಿದ್ದಾರೆ. ಟಿವಿ ಫೈವ್ ಜೊತೆಗೆ ತನಿಖೆ ಮಾಡ್ತಾ ಇದ್ದೇವೆ ಅಪಘಾತದ ಬಗ್ಗೆ ಹೇಗಾಯಿತು ಅಂತ. ಅವರು ಪ್ರಾಮಾಣಿಕರಾಗಿದ್ದರು, ಹಾಗೆ ದಕ್ಷ ಅಧಿಕಾರಿಯಾಗಿದ್ದರು. ನಿನ್ನೆ ಕರ್ತವ್ಯ ಮುಗಿಸಿ ಗದಗಕ್ಕೆ ಹೋಗ್ತಾ ಇದ್ರು. ಕುಟುಂಬದವರನ್ನ ಭೇಟಿಯಾಗೋಕೆ ಹೊರಟಿದ್ರು. ಇಂದು ಗದಗದಿಂದ ಬೆಳಗಾವಿಗೆ ಬರಬೇಕಾಗಿತ್ತು. ಅವರ ಸಾವು ನಮಗೆಲ್ಲ ಆಘಾತ ಉಂಟು ಮಾಡಿದೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಧಾರವಾಡ ಎಸ್ ಪಿ ಅವರನ್ನ ಮಾತಾಡಿಸಿದ್ದಾರೆ, ನೋಡೋಣ.
ಇಲ್ಲಿ ಓರ್ವ ಇನ್ಸ್ಪೆಕ್ಟರ್ ಇಲ್ಲಿಂದ ದುರ್ಮರಣ ಹೊಂದಿದ್ದಾರೆ. ಹೇಗೆ ಆಯ್ತು ಘಟನೆ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಧಾರವಾಡ ಪೊಲೀಸ್ ವರಿಷ್ಠಾಧಿಕಾರಿ ಇದ್ದಾರೆ. ನಾನು ಅವರನ್ನೇ ಮಾತಾಡ್ತೀನಿ. ಸರ್, ಹೇಗಾಯ್ತು ಸರ್? ಏನ್ ಎಷ್ಟೊತ್ತಿಗೆ ಆಯ್ತು ಸರ್? ಏನ್ ನಿನ್ನೆ
ಈ ಘಟನೆ ಸುಮಾರು ನಿನ್ನೆ ಸಾಯ- ಸಾಯಂಕಾಲ ಆ, ಏಳು ಏಳುವರೆ ಸುಮಾರಾಗಿದೆ. ಆ, ಆವಾಗ ಆ, ಘಟನೆ ಸ್ಥಳದಲ್ಲಿ ಯಾವುದು ಲೈಟ್ ಇಲ್ಲ. ಬಟ್ ನಮಗೆ ಅಂದ್ರೆ ಸ್ಪಾಟ್ ನೋಡೋ ಮಾಹಿತಿ ಪ್ರಕಾರ ಆ, ಗಾಡಿ ಆ, ಗ- ಹುಬ್ಳಿ ಕಡೆಯಿಂದ ಗದಗ ಕಡೆಗೆ ಹೊಂಟಿದ್ದು. ಆವಾಗ ಡಿವೈಡರ್ ಇಂದ ಜಂಪ್ ಆಗಿ ಅಪೋಸಿಟ್ ಸೈಡ್ಗೆ ಆದ್ಮೇಲೆ ಆಫ್ ರೋಡ್ ಆಗಿ, ಆಫ್ ರೋಡ್ ಆದ್ಮೇಲೆ ಇನ್ನು ಫಿಫ್ಟಿ ಮೀಟರ್ಸ್ ಗಾಡಿ ಟ್ರಾವೆಲ್ ಮಾಡಿದ್ರು. ಟ್ರಾವೆಲ್ ಆದ್ಮೇಲೆ ಒಂದ್ಸಲ ಸ್ಟಾಪ್ ಆಗಿ ಆದ್ಮೇಲೆ ಬೆಂಕಿ ಸ್ಟಾರ್ಟ್ ಆಗಿದೆ ಗಾಡಿಯಲ್ಲಿ. ಮೇ ಬಿ ಶಾರ್ಟ್ ಸರ್ಕ್ಯೂಟ್ ಇರ್ಬೋದು ಒಳಗಡೆ.
ಸರ್, ರಸ್ತೆ ಅಪಘಾತಕ್ಕೆ ಮೂಲ ಕಾರಣ ಏನು ಸರ್? ಅತಿ ವೇಗನೆ ಕಾರಣ, ಬೇರೆ ಬೇರೆ ಕಾರಣಗಳಿದೆ ಏನಾದರೂ ಪತ್ತೆ ಹಚ್ಚುವಂತ ಕೆಲಸ ಮಾಡ್ತೀರಿ ಸರ್? ಈಗ
ಈಗ ಮೇಲ್ನೋಟಕ್ಕೆ ನಮ್ಗೆ ಹೇಳಕ್ಕೆ ಕಷ್ಟ ಆಗುತ್ತೆ, ಯಾಕಂದ್ರೆ ಅಲ್ಲಿ ಯಾವ್ದು ನಾಯಿನೂ ಇರಬಹುದು ಅಥವಾ ಯಾವ್ದು ಪ್ರಾಣಿಗಳನ್ನು ಇರಬಹುದು. ಬ್ಯಾಲೆನ್ಸ್ ಅವ್ರ ಬ್ಯಾಲೆನ್ಸ್ ಲೂಸ್ ಆಗಿದೆ ಅವರಿಗೆ, ಗಾಡಿದು ಕಂಟ್ರೋಲ್ ಲೂಸ್ ಆಗಿದೆ. ಸೊ ಅದಕ್ಕೋಸ್ಕರ ನಾವೆಲ್ಲ ಸಿ ಸಿ ಟಿವಿ ಈಗ ನಿಯರ್ ಬೈ ಒಂದು ನೋಲ್ವಳ್ಳಿ ಟೋಲ್ ಬರುತ್ತೆ, ಅದು ನೋಲ್ವಳ್ಳಿ ಟೋಲ್ದು ಸಿ ಸಿ ಟಿವಿ ನಾವೇ ಸೀಸ್ ಮಾಡಿದ್ವಿ. ಆ ಸೀಸ್ ಮಾಡಿ ಆದ್ಮೇಲೆ ಪರಿಶೀಲನೆ ಮಾಡ್ತೀವಿ. ಅದ್ರ ಪ್ರಕಾರ ನಮ್ಗೆ ಏನು ಕಾರಣ ಹೇಳಕ್ಕೆ ಆಗುತ್ತೆ.
ಸರ್, ಕುಟುಂಬಸ್ಥರಿಗೆ ಯಾವಾಗ ಇದನ್ನು ತಾವು ಶವವನ್ನು ಹಸ್ತಾಂತರ ಮಾಡ್ತೀರಿ ಸರ್?
ಆ, ಈಗ ಪೋಸ್ಟ್ ಮಾರ್ಟಮ್ ನಡೀತಾ ಇದೆ. ಅವರು ಮನೆಯಲ್ಲಿ ಅವರು ಹೆಂಡತಿ ಇದ್ದಾರೆ, ಮತ್ತೆ ಇಬ್ರು ಮಗ ಇದ್ದಾರೆ. ಒಬ್ಬ ಸಿಕ್ಸ್ಟೀನ್ ಇಯರ್ಸ್, ಹದಿನಾರು ವರ್ಷ, ಮತ್ತೆ ಒಬ್ಬ ಹತ್ತು ವರ್ಷ. ಫ್ಯಾಮಿಲಿ ನಿನ್ನೆ ನೈಟ್ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. ನಾವೇ ಈಗ ನಮ್ಮ ಇಲಾಖೆಯಿಂದ ನಾವೇ ಅವ್ರ ಜೊತೆ ಇದ್ದೀವಿ. ಏನಿದ್ರೆ ನಾವೇ ಒಟ್ಟಿಗೆ ಇದ್ದೀವಿ. ನಾವೇ ನಿನ್ನೆ ನೈಟ್ನು ನಾನೇ ಇಲ್ಲಿದ್ದೆ. ನನ್ನ ಕಮಿಷನರ್ ಆಫ್ ಪೊಲೀಸ್ ಸಾಹೇಬ್ರು ತಕ್ಷಣ ಸ್ಪಾಟ್ಗೆ ಬಂದು, ಯಾಕಂದ್ರೆ ಆ, ಪಂಚಾಕ್ಷರಿ ಅವರು ನಮ್ಮ ಕಮಿಷನರ್ ಸರ್ ಜೊತೆ ಕೆಲಸ ಮಾಡಿದ್ರು. ಸೊ ನಾವೆಲ್ಲ ಅಧಿಕಾರಿಗಳು ಈಗ ಇಲ್ಲಿ ಇದ್ದೀವಿ.
ಪೋಸ್ಟ್ ಮಾರ್ಟಮ್ ಮುಗಿಸಾದ್ಮೇಲೆ ಪ್ರೊಸೀಜರ್, ನಮ್ದು ಪ್ರೊಸೀಜರ್ ಆಗಿದೆ, ಪಿ ಎಂ ಆದ್ಮೇಲೆ ಬಾಡಿ ಟ್ರಾನ್ಸ್ಫರ್ ಮಾಡ್ತೀವಿ.
ಪ್ರಾಮಾಣಿಕತೆಗೆ, ನಿಷ್ಠೆಗೆ ಬಹಳಷ್ಟು ಒಳ್ಳೆ ಹೆಸರು ಮಾಡಿದಂಥವ್ರು ಪಂಚಾಕ್ಷರಿ ಅಂತ ವ್ಯಕ್ತಿಯನ್ನ ತಮ್ಮ ಕುಟುಂಬ ಕುಟುಂಬ ಸದಸ್ಯರಿದ್ದವ್ರು ಕಳ್ಕೊಂಡ್ರಿ ಸರ್, ತಮ್ಮ ಕುಟುಂಬ ಸದಸ್ಯನ ಕಳ್ಕೊಂಡ್ರಿ ಇವತ್ತು.
ನಾವೇ ಅದು ಬಹಳ ನೋವಾಗ್ತಾ ಇದೆ ನನ್ಗೆ, ಹೇಳಕ್ಕೆ ನೋವಾಗ್ತಾ ಇದೆ. ನಿನ್ನೆ ನೈಟ್ ನಾನು ಸ್ಪಾಟ್ಗೆ ಹೋಗಿ ಬಾಡಿ ನೋಡಿ, ಆಮ್, ಯಾಕಂದ್ರೆ ಆ, ನಾವೇ ಪೊಲೀಸ್ ಆಗಿ ಕೆಲಸ ಮಾಡಿದ್ರೆ ನಮ್ಗೆ ಆ, ಪ್ರತಿಯೊಬ್ಬರೇ ಒಂದು ಗಟ್ಟಿ ಅಂತ ಮನುಷ್ಯ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಈ ತರ ಘಟನೆ ಆಗಿ ನಮ್ಗೇನು ಒಂದು ಒಳಗಡೆಯಿಂದ ನೋವು ಬರುತ್ತೆ. ಆ, ಆವಾಗ ಆ, ಬಹಳ ಡಿಫಿಕಲ್ಟ್ ಆಗುತ್ತೆ ನಮ್ಗೆ. ಯಾಕಂದ್ರೆ ನಂದು ವಾಯ್ಸ್ನು ಈಗ ಇನ್ನೂ ಶೇಕ್ ಆಗ್ತಾ ಇದೆ. ಆ, ನಿನ್ನೆ ನೈಟ್ ನಾವೇ ಎಲ್ಲರೂ ಮಾತಾಡಿದೀವಿ. ಬಟ್ ಏನೋ ಒಂದು ಒಂದ್ಸಲ ಏನೋ ಆದ್ರೂ ಆಗ್ಲಿ, ಏನೋ ಹೇಳಕ್ಕೆ ಬರಲ್ಲ.
Okay, thank you.
Thank you.
ನಮ್ಮ ಕುಟುಂಬ ಸದಸ್ಯನನ್ನಾಗಿ ಈಗ ಒಂದು ಕಡೆ ನಾವು ಕಳೆದುಕೊಂಡಿದ್ದೀವಿ, ಇದು ನಮಗೆ ಬಹಳಷ್ಟು ದುಃಖ. ಆದ್ರೆ ಇನ್ನೊಂದು ಕಡೆ ಅಂತಾರೆ ಈ ಸಂಪುಟಕ್ಕೆ ಅಪಘಾತ ಹೇಗೆ ಆಯ್ತು ಅನ್ನೋದ್ರ ಬಗ್ಗೆಯೂ ಸಹಿತ ಇವತ್ತು ನಾವು ತನಿಖೆ ಮಾಡ್ತಿದೀವಿ ಅನ್ನೋದು ಪೊಲೀಸ್ ವರಿಷ್ಠಾಧಿಕಾರಿ.